ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಪತ್ತೆಹಚ್ಚಲು ಮಸ್ಕಿ ಸಿಪಿಐ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆ ಮಾಡಲಾಗುವುದು ಎಂದು ರಾಯಚೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಿ. ಹರೀಶ ಅವರು ಹೇಳಿದರು. ಪಟ್ಟಣದ ವಾರ್ಡ ನಂಬರ್ 22 ಮತ್ತು 23ನೇ ವಾರ್ಡಿನಲ್ಲಿ ಭಾನುವಾರ ರಾತ್ರಿ ಇಬ್ಬರು ಕಳ್ಳರು ನಾಲ್ಕು ಮನೆಗಳ ಕೀಲಿ ಮುರಿದು, ಒಂದು ಬೈಕ್ ಕಳ್ಳತನ, ಒಂದು ಮನೆಯಲ್ಲಿ ಬಂಗಾರ ಹಣ ಕಳ್ಳತನ ಮಾಡಿ ಪರಾರಿಯಾಗಿರುವ ಘಟನೆ ಸಿಸಿ ಕ್ಯಾಮರಾದಲ್ಲಿ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪೊಲೀಸ್ ಇಲಾಖೆಗೆ ಸಾರ್ವಜನಿಕರು ಸಹಕಾರ ನೀಡಿದರೆ ಕಳ್ಳರನ್ನು ಪತ್ತೆ ಹಚ್ಚಲು ಅನುಕೂಲವಾಗಲಿದೆ. ಕಳ್ಳತನ ತಡೆಗಟ್ಟಲು ಪ್ರತಿಯೊಬ್ಬ ಮನೆ ಮಾಲೀಕರು ಸಿಸಿ ಕ್ಯಾಮರಾ ಅಳವಡಿಸಬೇಕು. ಮನೆಯ ಬಾಗಿಲುಗಳಿಗೆ ಸೂಕ್ತ ಲಾಕರ್ ಅಳವಡಿಸಬೇಕು. ಅನುಮಾನಾಸ್ಪದವಾಗಿ ರಾತ್ರಿ ಮತ್ತು ಹಗಲಿನಲ್ಲಿ ಅಲೆದಾಡುವ ವ್ಯಕ್ತಿಗಳು ಕಂಡು ಬಂದರೆ 112 ಪೊಲೀಸ್ ವಾಹನಕ್ಕೆ ಕರೆ ಮಾಡಬೇಕು ಎಂದರು. ಸಂದರ್ಭದಲ್ಲಿ ಮಸ್ಕಿ ಸಿಪಿಐ ಬಾಲಚಂದ್ರ ಲಕ್ಕಂ, ಪಿಎಸ್ಐ ವೆಂಕಟೇಶ ಮಾಡಗಿರಿ ಇದ್ದರು.
ಈಗ ಎಷ್ಟು ಬೇಕು ಫೋಟೋ ತೊಗೊಂಬಿಡ್ರಿ ಈಗ. ಆಮೇಲೆ ಜಗಳ ಆಡೋಕೆ, ನನಗೆ ಫೋಟೋ ಸಿಕ್ಕಿಲ್ಲ, ನಿನಗೆ ಫೋಟೋ ಸಿಕ್ಕಿಲ್ಲ ಅಂತ.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.